ಉಡುಪಿ, ಉತ್ತರ ಕನ್ನಡ ಎರಡು ಲೋಕಸಭೆಯಲ್ಲಿ ಒಂದು ಕಡೆ ನಾಮಪತ್ರ ಸಲ್ಲಿಸೋದಿತ್ತು, ಒಂದು ಕಡೆ ವಿಶ್ವೇಶ್ವರ ಹೆಗಡೆಯವರ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ್ದೆ. ಕರಾವಳಿ ಭಾಗದಲ್ಲಂತೂ ನೂರಕ್ಕೆ ನೂರು ಮೂರು ಲೋಕಸಭೆಯನ್ನು ನಾವು ಗೆಲ್ತೀವಿ. ದಕ್ಷಿಣ ಕನ್ನಡ, ನಮ್ಮ ಉಡುಪಿ, ಚಿಕ್ಕಮಗಳೂರು, ಉತ್ತರ ಕನ್ನಡ. ಇಡೀ ಕರ್ನಾಟಕದಲ್ಲಿ ನರೇಂದ್ರ ಮೋದಿಯವರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಜ ಈ ದೇಶಕ್ಕೆ ಅನಿವಾರ್ಯ ಮತ್ತು ಅವಶ್ಯ ಅನ್ನುವಂಥದ್ದು ಸಾಮಾನ್ಯ ಮತದಾರರಿಗೂ ಇವತ್ತು ಅನಿಸಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಸಹ ಎಷ್ಟೇ ಅವರಲ್ಲಿ ಮನಸ್ಸಿನಲ್ಲಿ ಕೆಲವೊಂದು ವಿಚಾರದಲ್ಲಿ ಅಸಮಾಧಾನ ಇದ್ದರೂ ಸಹ ದೇಶದ ಹಿತದೃಷ್ಟಿಯಿಂದ ಎಲ್ಲರಿಗೂ ಒಕ್ಕಟ್ಟಾಗಿ ಒಂದಾಗಿ ನಾವು ಅಭ್ಯರ್ಥಿಗಳ ಮುಖ ನೋಡುವುದಿಲ್ಲ. ನರೇಂದ್ರ ಮೋದಿ, ಭಾರತ, ಭಾರತೀಯ ಜನತಾ ಪಾರ್ಟಿ ಮೂರು ವಿಚಾರದಲ್ಲಿ ನಾವು ಬದ್ಧರಾಗಿ ಈ ಸಲ ಇಪ್ಪತ್ತೆಂಟು ಲೋಕಸಭೆಯನ್ನು ಕರ್ನಾಟಕದಲ್ಲಿ ಗೆಲ್ಲುವಂಥ ವಾತಾವರಣ ಇವತ್ತಿದೆ.
Is bar ಚಾರ್ ಸೌ ಪಾರ್ ಅಂತ ಹೇಳಿದ್ರು.
ನಾಲ್ಕುನೂರು ನೋಡ್ರಿ, ಈಗ ಇಡೀ ದೇಶದಲ್ಲೇ ಒಂದು ವಾತಾವರಣ ಇದೆ. ಎಲ್ಲಿ ಮೋದಿಯವರು ಅನಿವಾರ್ಯ ಇದ್ದಾರೆ ಇವತ್ತು. ಮೋದಿಯವರನ್ನು ನಾವು ಆಯ್ಕೆ ಅಲ್ಲ, ಮೋದಿಯವರನ್ನ ಆಯ್ಕೆ ಮಾಡದಿದ್ರೆ ನಾವು ಉಳಿದಿಲ್ಲ ಅನ್ನೋಂಥ ಭಾವನೆ ದೇಶದ ಜನರಿಗೆ ಬಂದಿದೆ. ಹೀಗಾಗಿ ಚಾರ್ ಸौ ಪಾರ್ ಆಗ್ತದೋ ಎಲ್ಲಿ ಐದುನೂರಕ್ಕೆ ಹಾಕಿ ಹೋಗಿ ಆಗ್ತದೋ ಗೊತ್ತಿಲ್ಲ. ಆ ರೀತಿ ವಾತಾವರಣ ದೇಶದಲ್ಲಿದೆ.
ಸರ್, ಕರ್ನಾಟಕದಲ್ಲಿ
ಸರ್, ಈಗ ರಾಮೇಶ್ವರ ಪ್ರಕರಣ ಸಂಬಂಧಪಟ್ಟಂಗ ಸಾಯಿ ಪ್ರಸಾದ್ ಬಿಜೆಪಿ ಕಾರ್ಯಕರ್ತನ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಸಿಮ್ ಡಾಕ್ಯುಮೆಂಟ್ ಅವ್ರದ್ದೇ ಕೊಟ್ಟಿದ್ದಾರೆ ಅನ್ನೋದು ಸಾಯಿ ಪ್ರಸಾದ್.
ಫೋನ್ ಫೋನ್ ಕೊಟ್ಟಿದ್ದ ಅಂತ ಹೇಳಿ
ನೋಡ್ರಿ, ಏನಾಗ್ತೈತಿ, ಅವರು ಯಾವ ಮೊಬೈಲ್ ವ್ಯಾಪಾರಿಗಳಿರ್ತಾರೆ, ಅವ್ರ ಬಳಿ ಯಾರು ಗಿರಾಕಿ ಬಂದಿರ್ತಾರೆ ಏನು ಗುರ್ತಾ? ಆ ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಯಾರೇ ಇರಲಿ. ಈಗ ಅವನ ತನಿಖೆಗೆ ನಾನು ಎಲ್ಲ ರೀತಿ ಸಹಕಾರ ಮಾಡ್ತೀನಿ ಅಂತ ಹೇಳಿದ್ದಾನೆ, ಏನು ಸಮಸ್ಯೆ ಇಲ್ಲ.
ಸರ್. ಗುಂಡೂರಾವ್ ಇದನ್ನ ಫೇಸ್ಬುಕ್ಗೆ ಹಾಕೊಂಡಿದ್ದಾರೆ ಸರ್.
ಗುಂಡೂರಾವು ಹೆಚ್ಚು ಕಡಿಮೆ ಅವ್ರ ಮನ್ಯಾಗ ಅರ್ಧ ಪಾಕಿಸ್ತಾನ ಐತಿ. ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಐತಿ.
ಈಗ ಹರ್ಷ
ಹಾ ಸರ್, ಸರ್ ಹೇಳಿ ಸರ್, ಮುಂದುವರ್ಸಿ.
ಗುಂಡೂರಾವ್ ಮನ್ಯಾಗೆ ಪಾಕಿಸ್ತಾನ ಅರ್ಧ ಅವ್ರದ್ದು ಅದು ಪ ದೇಶ ವಿರುದ್ಧ ಹೇಳಿಕೆ ಕೊಡೋದು ಗುಂಡೂರಾವ್ ಚಟ ಆಗಿದೆ.
ಈಗ ಹರ್ಷಗೌಡ ಪಾಟೀಲ್ ಬಿಜೆಪಿ ಸೇರಿದ್ರು. ಬಾಗಲಕೋಟೆಯಲ್ಲಿ ನಾವು ನಮ್ಮ ಅವ್ರ ತಂದೆ ಕೂಡ ಪ್ರಚಾರ ಮಾಡ್ತೀವಿ, ಅದೇ ಶಿವಾನಂದ ಪಾಟೀಲ್ ಅವರ ತಮ್ಮ ಚಿಕ್ಕಪ್ಪರ ಮಗಳ ವಿರುದ್ಧವಾಗಿ ನಾವು ಪ್ರಚಾರ ಮಾಡ್ತೀವಿ ಅಂತಾರೆ. ಇದರಿಂದ ಬಿಜೆಪಿಗೆ ಏನ್ ಲಾಭ, ಏನ್ ಹೇಳ್ತೀವಿ?
ನೋಡ್ರಿ, ಎಲ್ಲ ನೋಡಿಬಿಟ್ಟು ಇಲ್ಲಿ ಒಬ್ಬ ಅಭ್ಯರ್ಥಿ ಅದಾನ ಬಿ ಜೆ ಪಿದು, ಬಾಗೇವಾಡಿಗೆ ಯಾಕೆ ಹೋಗಲಿಲ್ಲ ಮನೆ ಪ್ರಚಾರಕ್ಕೆ? ನಾನು ಯತ್ನಾಳ್ ನಾನು ಸರಿಯಾಗಿ ಪ್ರಚಾರ ಮಾಡಲಿಲ್ಲ ಅಂತ ಹೇಳ್ತಿದ್ದ. ಅವ ಹೋಗಿ ಬಾಗೇವಾಡ್ಯಾಗ ಬಿ ಜೆ ಪಿಗೆ ಓಟ್ ಹಾಕ್ರಿ, ಬೆಳ್ಳುಬ್ಬಿಗೆ ಓಟ್ ಹಾಕತ್ ಹೇಳ್ದ. ಈ ಒಂದು ಕುಟುಂಬದಾಗ ಒಂದೇ ಮನ್ಯಾಗ ಒಂದೇ ಉದ್ಯೋಗ ಮಾಡ್ಕೊಂಡು ಜೀವನ ಮಾಡೋರು, ಒಬ್ಬ ಕಾಂಗ್ರೆಸ್ನಾಗ ಇರೋದು, ಒಬ್ಬ ಎಲ್ಲ ಬಿ ಜೆ ಪಿ ಲಾಭ ಹೊಡ್ಯಾರ. ಇಂಥವ್ರಿಂದ ಏನು ಪಾರ್ಟಿಗೆ ಲಾಭ ಆಗೋದಿಲ್ಲ.
ಸರ್, ಎಸ್ ಟಿ ಸೋಮಶೇಖರ್ ಅವ್ರನ್ನ ಕಾಂಗ್ರೆಸ್ ಅಭ್ಯರ್ಥಿ ಸಪೋರ್ಟ್ ಮಾಡ್ತೀನಿ.
ನಾ ಒಂದೇ ಮಾತು ಹೇಳ್ತೀನಿ, ನೀವು ಬಿ ಜೆ ಪಿ ಒಳಗೆ ಅದೀರಿ, ಬಿ ಜೆ ಪಿದಿಂದ ಎಮ್ ಎಲ್ ಎ ಆಗಿರಿ, ಬಿ ಜೆ ಪಿದಿಂದ ಮಂತ್ರಿ ಆಗಿರಿ. ಭಾರತೀಯ ಜನತಾ ಪಾರ್ಟಿ ನಿಮ್ಮ ಜೀವನದಾಗ ಎಂದೂ ಮಂತ್ರಿ ಆಗ್ತಿರಲಿಲ್ಲ. ನಿಮ್ಮದು ಉಪಕಾರ ಇದೆ, ನೀವು ಬಂದಿದ್ರಿಂದ ಬಿ ಜೆ ಪಿ ಸರ್ಕಾರ ಆಗಿದೆ, ಅದನ್ನು ಅಲ್ಲಗಳಿದಿಲ್ಲ. ಆದರೆ ಬಿ ಜೆ ಪಿದು ದೊಡ್ಡ ಉಪಕಾರ ಇದೆ. ಸಹಕಾರಿ ಮಂತ್ರಿಗಳು ಮಾಡಿದೀವಿ, ಅಲ್ಲಿಂದ ಮೈಸೂರು ಉಸ್ತುವಾರಿ ಸಚಿವರು ಮಾಡಿದೀವಿ. ಈ ಉತ್ತರ ಕನ್ನಡದಲ್ಲಿ ಶಿವರಾಮ್ ಹೆಬ್ಬಾರು ಮೊನ್ನೆ ಹೇಳಿ ಬಂದೇನೆ, ಉತ್ತರ ಕನ್ನಡದಲ್ಲಿ ನಿಮಗೇನಾರೇ ಈ ದೇಶ ಧರ್ಮ ಇರ್ ದೇಶದಲ್ಲಿ ಇರಬೇಕಾದ್ರೆ ನೀವು ಮೋದಿಯವ್ರದ್ದು ನೀವು ಎಲೆಕ್ಷನ್ ಮಾಡ್ಬೇಕಂತೇಳಿ.
ಸರ್, ಏನ್ ಹೇಳ್ತಾರೆ ಸರ್, ಬಿಜೆಪಿ ಒಳಗಡೆ ಬರುವಾಗ ಚ- ಜಾಮೂನು ಎಲ್ಲ ಸಿಹಿ ಪದಾರ್ಥಗಳು ಕೊಡುತ್ತೆ, ಆಮೇಲೆ ವಿಷ ಹಾಕ್ಬಿಡ್ತಾರೆ ಅಂತ ಹೇಳ್ತಾರೆ ಸರ್.
ಯಾರು ವಿಷ ಹಾಕಿಲ್ರಿ, ವಿಷ ಹಾಕಿದ್ರೆ ಸತ್ತು ಹೋಗ್ತಿದ್ರಲ್ಲ ಅವ್ರು.
ಆಯ್ತು ಸರಿ,
ಜೀವಂತ ಹೆಂಗಿರ್ತಾರೆ? ವಿಷ ಹಾಕಿದವರು ಸತ್ತು ಹೋಗ್ತಾರನ?
ಆಯ್ತು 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 ಗೌಡ್ರ, ಆಯ್ತು
ಅದಕ್ಕೆ ದಯವಿಟ್ಟು ಸೋಮಶೇಖರ್ಗೂ ವಿನಂತಿ ಮಾಡ್ಕೋತೀನಿ, ನೀವು ಬಿ ಜೆ ಪಿ ಋಣದಾಗದಿರಿ, ನಿಮಗೂ ಒಲ್ಲೆ ಆಗಿತ್ತಂದ್ರೆ ರಾಜೀನಾಮೆ ಕೊಟ್ಟು ನೀವು ಬೇಕಾದಂಗೆ ನೀವು ಮಾಡಿರಿ. ಬಿ ಜೆ ಪಿ ಒಳಗೆ ಇದ್ದು ಮಾಡಿದ್ರೆ ಅದು ಜನನೂ ಒಪ್ಪೋದಿಲ್ಲ, ನೈತಿಕತೆ.
ಸರಿ.